ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಸೈಯದ್ ಜುಲ್ಫಿಕಾರ್ ಅಹಮದ್. ತಾವು ನೋಡುತ್ತಿರುವ ಈ ದೃಶ್ಯಗಳು ನಮ್ಮ ಮುಳಬಾಗಿಲು ನಗರದ ಸೋಮೇಶ್ವರ ಪಾಳ್ಯ ಕೆರೆಯ ದೃಶ್ಯಗಳು. ತಾವು ನೋಡ್ತಾ ಇದ್ದೀರಾ, ನಿನ್ನೆ ರಾತ್ರಿ ಸುರಿದ ಮಳೆಯಿಂದ ಕೆರೆ ತುಂಬಿ ಕೋಡಿ ಹರಿಯುತ್ತಿದೆ. ವಿಶೇಷ ಸುದ್ದಿ ಏನೆಂದರೆ, ತಾವು ನೋಡ್ಬೋದು ಈ ದೃಶ್ಯಗಳಲ್ಲಿ, ಸುಮಾರು ವರ್ಷಗಳಿಂದ ಈ ಭಾಗದ ಜನರು ಕಷ್ಟಪಡುತ್ತಿದ್ದರು. ಆದರೆ ಅದಕ್ಕೆ ಮುಕ್ತಿ ಸಿಗ್ದಂಗಾಗಿದೆ. ಯಾಕಂದ್ರೆ ಮೇಲ್ಸೇತುವೆ ನಿರ್ಮಾಣ ಪೂರ್ಣಗೊಂಡಿದೆ. ಅದಕ್ಕೆ ಕಾರಣಕರ್ತರು ನಮ್ಮ ಮಾಜಿ ಶಾಸಕರು, ಹಾಲಿ ಶಾಸಕರು ಹಾಗೂ ಹೋರಾಟಗಾರರಾದ ಹುಸೇನ್ ರವರ ಶ್ರಮ ಇದರಲ್ಲಿ ತುಂಬಾ ನಾವು ಜ್ಞಾಪಕ ಮಾಡ್ಕೋಬೇಕು. ಯಾಕಂದ್ರೆ ಅವರು ಈ ಕಾಮಗಾರಿ ಮುಗಿಲೇಬೇಕು, ಆದಷ್ಟು ಬೇಗ ಆಗ್ಬೇಕಂತೂ ಅವರು ಹಠ ಹಿಡಿದಿದ್ದರು. ಅದೇ ರೀತಿ ಆ ಭಾಗದ ಜನರು ಸೇರಿ ಹೋರಾಟ ಮಾಡಿ ಈ ಕಾಮಗಾರಿ ಮುಗ್ದಿದೆ. ಪೂರ್ಣಗೊಂಡ ತಕ್ಷಣ ಮಳೆರಾಯನ ಕೃಪೆಯಿಂದ ಕೆರೆ ತುಂಬಿ ಕೋಡಿ ಹರಿಯುತ್ತಿದೆ. ತಾವು ನೋಡ್ಬೋದು ಈ ಅದ್ಭುತ ದೃಶ್ಯಗಳು. ನಮ್ಮ ಮುಳಬಾಗಿಲು ನಗರದ ಸೋಮೇಶ್ವರ ಪಾಳ್ಯ ಕೆರೆ ತುಂಬಿ ಕೋಡಿ ಹರಿಯುತ್ತಿರುವುದೇ. ಮತ್ತು ಅದೇ ರೀತಿ ಈ ಭಾಗದ ಜನರಿಗೆ ನೋಡ್ಬೋದು, ಈ ರೀತಿ ಯಾವತ್ತೂ ಇರ್ತಾ ಇರಲಿಲ್ಲ. ಈ ಕೋಡಿ ಏನಾದರೂ ಹರಿದ್ರೆ ಈ ರೀತಿ ಆ ಭಾಗಕ್ಕೆ ಹೋಗಲು ತುಂಬಾ ಕಷ್ಟ ಪಡ್ತಾ ಇದ್ರು. ಆದ್ರೆ ಇದು ನಮ್ಗೆ ಒಂದು ಗಿಫ್ಟ್ ಅಂತ ಹೇಳ್ಬೋದು. ಎಲ್ಲರಿಗೆ ಧನ್ಯವಾದಗಳು.